ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಇಂದು ಹಾಲಾಪುರ ಶ್ರೀ ಬಸವೇಶ್ವರ ಜಾತ್ರಾ ಮತ್ತು ತುತ್ತು ಕೊಟ್ಟ ರೈತನಿಗೆ ಕುತ್ತು ತಂದ ಸರ್ಕಾರ ನಾಟಕ ಪ್ರದರ್ಶನ. ಮಸ್ಕಿ ತಾಲೂಕಿನ ಹಾಲಾಪುರ ಗ್ರಾಮದಲ್ಲಿರುವ ಶ್ರೀ ಬಸವೇಶ್ವರರ ಜಾತ್ರಾ ಮಹೋತ್ಸವವು ಇಂದು ಜರುಗುತ್ತದೆ ಎಂದು ದೇವಸ್ಥಾನದ ಅರ್ಚಕರಾದ ಶ್ರೀ ಚೆನ್ನಯ್ಯ ತಾತನವರು ತಿಳಿಸಿದರು. ಬೆಳಗ್ಗೆ ರುದ್ರಾಭಿಷೇಕ, ಸಂಜೆ ಗಂಗಾ ಸ್ಥಳಕ್ಕೆ ಹೋಗಿ ಬರುವುದು, ನಂತರ ಸಂಜೆ ವಿಶೇಷವಾಗಿ ಬಸವೇಶ್ವರರು ನೂತನವಾಗಿ ಇದೇ ವರ್ಷ ನಿರ್ಮಿಸಿದ ಹೊಸ ಪಾದಗಟ್ಟೆ ಮತ್ತು ಹೊಸ ಉಚ್ಚಯ ಕಾರ್ಯಕ್ರಮ ಅನೇಕ ಭಕ್ತರ ಸಮ್ಮುಖದಲ್ಲಿ ಜರುಗುತ್ತದೆ. ಹಾಗೆ ಮಹಾಪ್ರಸಾದ ವ್ಯವಸ್ಥೆ ಕೂಡ ಇರುತ್ತದೆ. ಈ ಒಂದು ಜಾತ್ರೆಗೆ ಸುತ್ತಮುತ್ತಲಿನ ಭಕ್ತಾದಿಗಳು ಆಗಮಿಸಿ ಶ್ರೀ ಬಸವೇಶ್ವರರ ಕೃಪೆಗೆ ಪಾತ್ರರಾಗಬೇಕೆಂದು ಶ್ರೀ ಚೆನ್ನಯ್ಯ ತಾತನವರು ಪತ್ರಿಕೆಗೆ ತಿಳಿಸಿದರು. ನಂತರ ಜಾತ್ರಾ ಅಂಗವಾಗಿ ರಾತ್ರಿ ಜರುಗುವ ಶ್ರೀ ಕರಿಯಪ್ಪ ತಾತನವ ತರುಣ ನಾಟ್ಯ ಸಂಘ ಇವರು ಗೌಡ್ರಗದ್ಲ ಖ್ಯಾತಿಯ ದಿವಂಗತ ಶ್ರೀ ರಾಮರಾವ್ ದೇಸಾಯಿ ಮಿತ್ರ ಮಂಡಳಿ ಇವರಿಂದ ಶ್ರೀ ಪ್ರಕಾಶ್ ಆರ್ ದಿಡಗೂರು ವಿರಚಿತ ತುತ್ತು ಕೊಟ್ಟ ರೈತನಿಗೆ ಕುತ್ತು ತಂದ ಸರ್ಕಾರ ಎಂಬ ಸಾಮಾಜಿಕ ನಾಟಕ ಪ್ರದರ್ಶನಗೊಳ್ಳುವುದು.
ಬೆಳಗ್ಗೆ ಐದರಿಂದ ಆರುವರೆಗೆ ರುದ್ರಾಭಿಷೇಕ ಐತ್ರಿ. ಸಾಯಂಕಾಲ ಸಾಯ ಇದು ಗಂಗಾಸ್ಥಳಕ್ಕೆ ಹೋಗಿ ಬಂದು ಐದು ಗಂಟೆಗೆ ಐದುವರೆಗೆ ಉತ್ಸವ ಇರ್ತೈತೆ ರೀ. ಅನ್ನ ಪ್ರಸಾದ ಐತ್ರಿ, ಎಲ್ಲರೂ ಪ್ರಸಾದ ತೆಗೆದುಕೊಂಡು ಹೋಗ್ಬೇಕು.
ನಮಸ್ಕಾರ, ನನ್ನ ಹೆಸರು ಅಮರೇಶ ಸ್ವಾಮಿ ಹಾಲಾಪುರ್, ಕಾಳಹಸ್ತಿ ಮಠ ಹಾಲಾಪುರ. ಇವತ್ತಿನ ವಿಶೇಷ ಏನಂದರೆ, ನಾಳೆ ಶನಿವಾರ ಅಂದರೆ ಎಂಟನೇ ತಾರೀಕು ನಮ್ಮೂರಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ನವಮಿಯಂದು ಜಾತ್ರೆ ಜರುಗುತ್ತದೆ. ಇಲ್ಲಿ ವಿಶೇಷ ಏನಂದರೆ, ಈ ವರ್ಷ ಹೊಸ ಬಸವಣ್ಣನ ಎದುರು ಬಸವಣ್ಣನ ಮೂರ್ತಿಯನ್ನು ತಂದು ಸ್ಥಾಪನೆ ಮಾಡಲಾಗಿದೆ. ಮತ್ತು ವಿಶೇಷ ಏನಂದರೆ, ಮತ್ತು ಹೊಸ ಉತ್ಸವವನ್ನು ತಂದು ವಿಜೃಂಭಣೆಯಿಂದ ಮೆರವಣಿಗೆಯಿಂದ ಬಸಾಪುರ ಗ್ರಾಮದಿಂದ ಹಾಲಾಪುರ ಗ್ರಾಮಕ್ಕೆ ಅತಿ ವಿಜೃಂಭಣೆಯಿಂದ ಕಳಸ ಕನ್ನಡಿಯಿಂದ ಉತ್ಸವವನ್ನು ತರಲಾಗುವುದು. ಪ್ರತಿಯೊಬ್ಬರು ಈ ಜಾತ್ರೆಗೆ ನಾಳೆ ನವಮಿ ಶನಿವಾರ ದಿವಸ ಎಂಟನೇ ತಾರೀಕಿಗೆ ಎಲ್ಲರೂ ಬಂದು ಶ್ರೀ ಗುರು ಬಸವೇಶ್ವರನ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕೋರಿಕೆ. ನಮಸ್ತೆ.
ವಿಶೇಷವಾಗಿ ಒಂದು ಹೊಸ ಉಚ್ಚಾಯ ನಿರ್ಮಾಣವಾಗಿದ್ದು, ಈ ಜಾತ್ರೆ ವಿಶೇಷವಾಗಿದ್ದು ಅನೇಕ ಭಕ್ತರ ಬಹಳ ಬೇಡಿಕೆ ಆಗಿತ್ತದು. ಹಳೆ ಉಚ್ಚಯ ಭಿನ್ನವಾದ ಕಾರಣ ಹೊಸ ಉಚ್ಚಯ ಮಾಡಬೇಕಂತೇಳಿ ಬಹುದಿನದ ಆಸೆ ಇತ್ತು. ಭಕ್ತರ ಆಸೆಯಂತೆ ಹೊಸ ಉಚ್ಚಯ ನಿರ್ಮಾಣವಾಗಿದ್ದು ಈ ಜಾತ್ರೆಯ ವಿಶೇಷ. ಮತ್ತು ವಿಶೇಷವಾಗಿ ಮತ್ತು ಪಾದಗಟ್ಟೆ ಸಹ ನಿರ್ಮಾಣವಾಗಿದೆ. ಭಿನ್ನವಾದ ಕಾರಣ ಮತ್ತೆ ಹೊಸ ಪಾದಗಟ್ಟೆ ನಿರ್ಮಾಣವಾಗಿದೆ. ಈ ಜಾತ್ರೆ ವಿಶೇಷ. ಆಮೇಲೆ ಈ ಜ ಎಲ್ಲ ಬಂದಂಥ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಇರ್ತದೆ. ಆಮೇಲೆ ಈ ಸಲ ವಿಶೇಷವಾಗಿ ಜಾತ್ರೆ ವಿಜೃಂಭಣೆಯಿಂದ ನಡೀತದೆ. ಎಲ್ಲ ಭಕ್ತರು ಬಂದು ಶ್ರೀ ಬಸವೇಶ್ವರ ಆಶೀರ್ವಾದ ಪಡೆದು ಎಲ್ಲರೂ ಪುನೀತರಾಗಬೇಕೆಂದು ಕೇಳ್ಕೊಳ್ತೀವಿ.
ನಾವು ಹಾಲಾಪುರ್ ಮಾನಯ್ಯ ವಿಶ್ವಕರ್ಮ ಅಂತೇಳಿ ನಿರ್ದೇಶಕರು. ಪ್ರತಿ ವರ್ಷದಂತೆ ಶ್ರೀ ಬಸವೇಶ್ವರರ ಜಾತ್ರೆಯ ನಿಮಿತ್ತವಾಗಿ ಇದು ಹಮ್ಮಿಕೊಂಡಂಥ ನಾಟಕ ತಪ್ಪದೆ ಪ್ರತಿ ವರ್ಷ ನಮ್ಮ ಹಿರಿಯರು ಶ್ರೀ ಸಂಗೀತ ನಿರ್ದೇಶಕರಾದ ಶ್ರೀ ಕೃಷ್ಣಮೂರ್ತಿಯವರು ಒಳ್ಳೆಯ ಸಂಗೀತದಿಂದ ಅವರು ಹಾಕಿಕೊಟ್ಟ ಬುನಾದಿ ಮತ್ತು ಶ್ರೀರಾಮರಾವ್ ದೇಸಾಯಿ ಉತ್ತರ ಕರ್ನಾಟಕದಲ್ಲಿ ಜೈಬೇರಿ ಹೊಡಿಸಿದಂಥ ಗೌಡರಗದ್ದಲ ನಾಟಕ ಈ ನಮ್ಮೂರು ಮರಿಲಾರ್ದಂಥದ್ದು. ಅವರು ಹಾಕಿಕೊಟ್ಟ ಅವರ ಒಂದು ಇದರಲ್ಲಿ ನಾವು ಅವರ ಸೇವೆ ಅಂತ ತಿಳ್ಕೊಂಡು ಪ್ರತಿ ವರ್ಷ ನಾವು ನಾಟಕ ಪ್ರಾರಂಭ ಮಾಡ್ತೀವಿ. ಅವರ ಮಗರಾದ ಶ್ರೀ ಮಂಜು ಮಾಸ್ಟರ್ ಅವರು ಕೂಡ ಇದರಲ್ಲಿ ಪ್ರತಿ ವರ್ಷ ಅವರು ಅವರ ತ್ಯಾಗ ಅಂದ್ರೆ ನಾವು ಹೇಳ್ಬಾರ್ದು ಈಗ ಅದನ್ನು ಆರು ಮನೆ ತ್ಯಾಗ ಮಾಡಿ ಅದು ನಮ್ಮ ನಾಟಕದ ಸಲ ಕರ್ತವ್ಯವನ್ನು ಪೂರೈಸಿ ಅವರ ತಂದೆಯವರು ಕೂಡ ಅವರ ಒಂದು ಸೇವೆ ಅಂತ ತಿಳಿದು ಅವರು ಈ ಸೇವೆ ಮಾಡ್ತಕ್ಕಂಥದ್ದು ಅವರನ್ನು ಮರಿಬಾರ್ದು ನಾವು ಯಾವತ್ತಿಗೂ. ಅವರ ಒಂದು ನಮ್ಮ ಇದರಿಂದ ನಾವು ನಿರ್ದೇಶನ ಕಲಿತು ಅವರ ಒಂದು ನೇತೃತ್ವದಲ್ಲಿ ನಾವೆಲ್ಲ ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ನಾಟಕ ರಂಗಭೂಮಿಯಲ್ಲಿ ನಿಂತುಕೊಂಡು ಮಾತಾಡೋಕ್ಕಾಗಲಿ ನಿರ್ದೇಶನ ಮಾಡೋದಕ್ಕಾಗಲಿ ಅವರು ಕೊಟ್ಟ ಒಂದು ನಿರ್ದೇಶನದಲ್ಲಿ ಅವರು ಕೊಟ್ಟ ಒಂದು ಹಾಕಿಕೊಟ್ಟ ಬುನಾದಿಯಲ್ಲಿ ನಾವು ನೆರವೇರಿಸ್ತಾ ಬಂದಿದ್ದೇವೆ. ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ನಾಳೆ ದಿನಾಂಕ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಆಲಾಪುರ ಗ್ರಾಮದಲ್ಲಿ ಶ್ರೀ ಗುರು ಬಸವೇಶ್ವರ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಸಂಜೆ ಆರು ಗಂಟೆಗೆ ಎಲ್ಲ ಸಕಲ ಭಕ್ತಾದಿಗಳು ಎಲ್ಲರೂ ಸೇರಿ ಉಚ್ಚಾಯ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾರೆ. ಶ್ರೀ ಗುರು ಬಸವೇಶ್ವರರ ಜಾತ್ರೆ ಉಚ್ಚಾಯ ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ಪ್ರತಿ ವರ್ಷವೂ ಕೂಡ ಭಾಳ ವಿಜೃಂಭಣೆಯಿಂದ ಎಲ್ಲರೂ ಸೇರಿ ಸಕಲ ಮಂಗಳಕರ ವಾದ್ಯದೊಂದಿಗೆ ಎಲ್ಲ ಹಿರಿಯರು, ಗುರು ಹಿರಿಯರು ಎಲ್ಲರೂ ಸೇರಿ ಈ ಒಂದು ಜಾತ್ರಾ ಮಹೋತ್ಸವವನ್ನು ಯಶಸ್ವಿ ನಡೆಸಿಕೊಂಡು ಬಂದಿದ್ದಾರೆ. ಈ ವರ್ಷವೂ ಕೂಡ ಅದೇ ಒಂದು ಮಾದರಿಯನ್ನು ಬಳಸಿಕೊಂಡು ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಜಾತ್ರೆಯನ್ನು ಇವತ್ತು ಹಮ್ಮಿಕೊಳ್ಳಲಾಗಿದೆ. ಜೊತೆಗೆ ನಾಳೆ ವಿಶೇಷವಾಗಿ ಪ್ರತಿ ವರ್ಷವೂ ಕೂಡ ಮೊದಲೆಲ್ಲ ನಾವೆಲ್ಲ ನಾಗರ ಅಮಾವಾಸ್ಯೆ ಅಂದಾಗ ಶ್ರೀ ಗುರು ಕರಿಯಪ್ಪ ತಾತನವರ ಜಾತ್ರಾ ಮಹೋತ್ಸವದಲ್ಲಿ ಪ್ರತಿ ವರ್ಷ ಕೂಡ ನಮ್ಮ ಹಿರಿಯರಾಗಿರ್ತಕ್ಕಂಥ ದಿವಂಗತರಾಗಿರ್ತಕ್ಕಂಥ ಈ ನಾಡು ಕಂಡ ಅಪರೂಪದ ಶ್ರೇಷ್ಠ ಕಲಾವಿದರಾಗಿರ್ತಕ್ಕಂಥ ರಾಮರಾವ್ ದೇಸಾಯಿ ಅವರ ಆ ಒಂದು ಸಾರಥ್ಯದಲ್ಲಿ ಅವರ ಹೆಸರಿನಲ್ಲಿ ನಾವು ಇವತ್ತು ಸಾಮಾಜಿಕ ನಾಟಕಗಳನ್ನು ಪ್ರತಿ ವರ್ಷವೂ ಕೂಡ ಈ ಬಸವೇಶ್ವರ ಜಾತ್ರಾ ಮಹೋತ್ಸವಕ್ಕೆ ನಾವು ನಡೆಸ್ಕೊಂಡು ಬಂದಿದ್ದೇವೆ. ನಾಳೆನೂ ಕೂಡ ರೈತ ಒಂದು ವಿಷಯವನ್ನು ಆಧರಿಸಿ ನಾಟಕ ಇದೆ. ತುತ್ತು ಕೊಟ್ಟ ರೈತನಿಗೆ ಕುತ್ತು ತಂದ ಸರ್ಕಾರ ಎನ್ನುವಂಥ ಒಂದು ಸಾಮಾಜಿಕ ನಾಟಕವನ್ನು ನಮ್ಮ ಸ್ಥಳೀಯ ಕಲಾವಿದರು ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಆ ಒಂದು ನಾಟಕ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಭಾಗಿಯಾಗಬೇಕು. ಜೊತೆಗೆ ಶ್ರೀ ಗುರು ಬಸವೇಶ್ವರ ಜಾತ್ರಾ ಮಹೋತ್ಸವನ ನಾವು ನೀವೆಲ್ಲರೂ ಸೇರಿ ಭಾಳ ಸಂತಸ ಸಡಗರದೊಂದಿಗೆ ಆಚರಿಸೋಣ ಆಚರಿಸೋಣ ಅನ್ನುವಂಥ ಮಾತು ಹೇಳ್ತೇನೆ.
ಹೇಳ್ರಿ.
ನಾಳೆ ಏನು?
Audio Jungle.